Hello everyone, welcome back to my YouTube channel, welcome to another vlog. ಇವತ್ತು ಬೆಳಗ್ಗೆ ಬೆಳಿಗ್ಗೆನೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ನಾವು ಸಿಕ್ಸ್ ತರ್ಟಿ ಇಲ್ಲ ಸೆವೆನ್ಗೆ ಹೊರಡಬೇಕು ಅಂದ್ಕೊಂಡ್ವಿ, ಬಟ್ ಅಲ್ಲೇ ಸೆವೆನ್ ತರ್ಟಿ ಆಗೋಯ್ತು. ನಾವು ಹೋಗ್ತಾ ಇರೋದು ನಾನು ಹೇಳಿದ್ನಲ್ಲ ಲಾಸ್ಟ್ ಟೈಮು ಹೊನ್ನವ ಮಂತ್ರಾಲಯಕ್ಕೆ ಹೋಗಿದ್ದೆ ಅಂತ. ಸೊ ಇವತ್ತು ದೀಪಾರಾಧನೆ. ಲಾಸ್ಟ್ ವೀಕು ನನಗೆ ಪರ್ಸ್ನಲ್ ಪ್ರಾಬ್ಲಮಿಂದ ಹೋಗೋದಕ್ಕಾಗಿರಲಿಲ್ಲ, ನಮ್ಮ ಯಜಮಾನ್ರೊಬ್ಬರೇ ಹೋಗಿ ಮಾಡ್ಕೊಂಬಂದಿದ್ರು. ಬಟ್ ಇವಾಗಿನ ಟೈಮಲ್ಲಿ ನಾನು ಮತ್ತು ನಮ್ಮ ಯಜಮಾನ್ರು ಇಬ್ಬರು ಒಟ್ಟಿಗೆ ಹೊರಡ್ತಾ ಇದ್ವಿ. ಬ್ಯಾಂಗ್ಳೂರಲ್ಲೇ ಇದ್ದರು ಸೊ ನಿನ್ನೆ, ಹಾಗಾಗಿ ಮಾರ್ನಿಂಗ್ ಎದ್ದು ಇಲ್ಲಿಂದನೇ ಹೋಗೋಣ ಅಂತ ಬೈಕಲ್ಲಿ ಹೋಗ್ತಾ ಇದ್ದೀವಿ. ನಾನು, ನಮ್ಮ ಮನೆಯವರು, ಪಾಪು ಮೂರು ಜನ ಹೋಗ್ತಾ ಇದ್ದೀವಿ. ಪಾಪುನ ಬಿಟ್ಟು ಹೋಗೋದಕ್ಕಾಗಲ್ಲ, ನೋಡ್ಕೊಳ್ಳೋರು ಯಾರೂ ಇಲ್ಲ, ಅಮ್ಮನೂ ಡ್ಯೂಟಿಗೆ ಹೊಟ್ಟೋಗ್ತಾರೆ. ಸೊ ಹಾಗಾಗಿ ಅವನ್ನ ಫುಲ್ ಪ್ಯಾಕಪ್ ಮಾಡಿಕೊಂಡು ಮಲಗಿದ್ದ ಪಾಪ, ಮಲಗಿರೋನಿಗೆ ಬಟ್ಟೆ ಎಲ್ಲ ಚೇಂಜ್ ಮಾಡಿಕೊಂಡು ಫುಲ್ ಪ್ಯಾಕ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದೀವಿ ಬೈಕಲ್ಲಿ. ತುಂಬ ಚಳಿ ಇದೆ, ಬಟ್ ಹೋಗ್ತಾ ಹೋಗ್ತಾ ಆಮೇಲೆ ಆಮೇಲೆ ಬಿಸಿಲು ಬಂದಮೇಲೆ ಸೆಕೆ ಆಗುತ್ತಲ್ಲ, ಸೊ ಅದಕ್ಕೆ ನಾನೇನು ಕವರ್ ಮಾಡ್ಕೊಂಡಿಲ್ಲ. ಅಷ್ಟು ಏನು ತುಂಬ ಚಳಿ ಏನಿರಲಿಲ್ಲ, ವೆಹಿಕಲ್ಸ್ ಎಲ್ಲ ಓಡಾಡ್ತಿರುತ್ತಲ್ಲ, ಸೊ ಬೆಚ್ಚಗೆ ಇರುತ್ತೆ. ಸೊ ಹಾಗಾಗಿ ಸೊ ಈಗ ಅದೇ ಟೆಂಪಲ್ ಹತ್ರ ಹೋಗ್ತಾ ಇದ್ದೀವಿ. ಇದು ಫಸ್ಟ್ ವೀಕ್ ನಂದು, ಮೊದಲನೇ ವಾರದ್ದು ದೀಪಾರಾಧನೆ ಮಾಡೋಕ್ಕೆ ಹೋಗ್ತಾ ಇರೋದು. ತುಂಬ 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 ಖುಷಿ ಆಗ್ತಾ ಇದೆ. ಆ್ಯಂಡ್ ನೈಟ್ ಕೂಡ ಸ್ವಲ್ಪ ಲೇಟ್ ಆಯಿತು ಮಲ್ಕೊಳ್ಳೋದು. ಜಾತ್ರೆಗೆ ಹೋಗಿದ್ವಿ, ಬಟ್ ನಾನು ಜಾತ್ರೆದು ಯಾವುದೇ ರೀತಿಯಾದ ವೀಡಿಯೋ ಮಾಡ್ಕೊಂಡಿಲ್ಲ. ಆ್ಯಂಡ್ ಬೆಳಿಗ್ಗೆ ಬ ಬಂದಾಗಲೇ ಹನ್ನೊಂದುವರೆ ನೈಟು. ಸೊ ಮಲ್ಕೊಳ್ಳೋಷ್ಟ್ರಲ್ಲಿ ನಾನು ಟ್ವೆಲ್ ಓ ಕ್ಲಾಕ್ ಆಗಿತ್ತು. ಆ್ಯಂಡ್ ಈವ್ನಿಂಗ್ ಬೆಳಿಗ್ಗೆ ಆರು ಗಂಟೆಗೆ ಎದ್ದಿರೋದಾಯಿತು. ಸೊ ಫೈನಲಿ ಟೆಂಪಲ್ ಹತ್ರ ಬಂದ್ವಿ. ಟ್ರಾಫಿಕ್ ಯಾವುದೇ ರೀತಿ ಟ್ರಾಫಿಕ್ ಇಲ್ದಿರೋದ್ರಿಂದ, ನಮಗೆ ಬ್ಯಾಂಗ್ಳೂರು ಇರೋದ್ರಿಂದ, ಸೊ ಇಲ್ಲಿಂದ ಜಸ್ಟ್ ಆ ಟೆಂಪಲ್ಗೆ ಹಾಫ್ ಆನ್ ಅವರ್ ಅಷ್ಟೇ ಹೋಗಿ ಟೈಮ್ ಹಿಡಿಯುತ್ತೆ ನಮಗೆ. ಸೊ ಬೆಳಗ್ಗೆ ಬೆಳಿಗ್ಗೆನೇ ಹೋಗಿರೋದ್ರಿಂದ ಅಷ್ಟು ಜನ ಏನಿರಲ್ಲ, ಎಲ್ಲ ಆಮೇಲೆ ಆಮೇಲೆ ಬರ್ತಾ ಸ್ಟಾರ್ಟ್ ಆಗ್ತಾರೆ. ಅಂದರೆ ಡ್ಯೂಟಿಗೆ ಹೋಗೋರೆ ಆಲ್ಮೋಸ್ಟ್ ಬಂದು ಈ ಸೇವೆನ ಮಾಡ್ಕೊಂಡು ಹೋಗೋದು. ಸೊ ನಾವು ಅದಕ್ಕೆ ಮಂಗಳವಾರನೇ ಚಾಯ್ಸ್ ಮಾಡ್ಕೊಂಡಿದ್ದೆ, ಏನಕ್ಕೆ ಅಂದರೆ ಕ್ರೌಡ್ ಕಮ್ಮಿ ಇರುತ್ತೆ ಅನ್ನೋ ಕಾರಣಕ್ಕೆ. ಸೊ ಹಾಗಾಗಿ ಪಾಪುನು ಮತ್ತೆ ಬೈಕಲ್ಲಿ ಮಲ್ಕೊಂಡಿದ್ದ, ಮತ್ತೆ ಟೆಂಪಲ್ ಹತ್ರ ಬಂದಮೇಲೆ ಎದ್ದ. ಸೊ ಈಗ ಒಳಗಡೆ ಹೋಗ್ತಾ ಇದ್ದೀವಿ. ನಾವು ಆಲ್ರೆಡಿ ಟಿಕೆಟ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ವಿ. ಸೊ ಈಗ ಹೋಗಿ ದೀಪಾರಾಧನೆಗೆ ಆಲ್ಮೋಸ್ಟ್ ಎಲ್ಲ ಜನ ತುಂಬ್ಕೊಂಡ್ಬಿಟ್ಟಿದ್ದಾರೆ. ಕ್ಯೂ ಏನು ಇರಲಿಲ್ಲ ದೀಪಕ್ಕೆ. ಸೊ ಹಂಗೂ ಸ್ವಲ್ಪ ಹೊತ್ತು ನಿಂತಿದ್ದಾರೆ ನಮ್ಮ ಮುಂದೆ. ಅಂದರೆ ಅಲ್ಲಿ ರೌಂಡ್ ಹಾಕೋತವು ಚಿಕ್ಕ ಜಾಗ ಇರೋದ್ರಿಂದ ಒಂದು ಐದು ಜನ ಆರು ಜನಕ್ಕೆ one time at a time ದೀಪಗಳನ್ನ ಕೊಡ್ತಾ ಹೋಗ್ತಾರೆ ಅಷ್ಟೇ. ಅಷ್ಟು ತುಂಬ ಏನು ಲೇಟ್ ಮಾಡೋಕ್ಕೆ ಹೋಗಲ್ಲ. ಕ್ರೌಡ್ ಇತ್ತು ಅಂದರೆ ಅಷ್ಟು ಲೇಟ್ ಆಗುತ್ತೆ, ಕ್ರೌಡ್ ಇಲ್ಲ ಅಂದರೆ ಬ್ಯಾಕ್ ಟು ಬ್ಯಾಕ್ ಕಳಿಸ್ತಾ ಇರ್ತಾರೆ. ಸೊ ಹಾಗಾಗಿ ನಾವಿಬ್ಬರು ಅಲ್ಲಿ ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ, ಅವ್ರು ದೀಪ ಇಸ್ಕೊಳ್ಳೋದಕ್ಕೆ ನಿಂತಿದ್ದಾರಲ್ಲ. ಸೊ ಫಸ್ಟು ಅವ್ರು ಹೋಗಿ ಮಾಡ್ಕೊಂಡು ಬಂದಾದಮೇಲೆ ನಾನು ಮಾಡೋಕ್ಕೆ ಹೋಗ್ತೀನಿ, ಯಾಕೆಂದರೆ ಪಾಪುನ ಎತ್ಕೊಂಡು ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ. ಸೊ ಅವ್ನ ದೀಪನ ನಾವು ಎರಡೂ ಕೈಲಿ ಇಟ್ಕೊಳ್ಳೋದ್ರಿಂದ ಸೊ ಮಗುನ ಎತ್ಕೊಂಡು ಕ್ಯಾರಿ ಮಾಡೋಕ್ಕಾಗಲ್ಲ. ಲಾಸ್ಟ್ ಟೈಮ್ ನಾನು ಮಾಡಿದಾಗ ಅಲ್ಲಿ ಕೌಂಟ್ರ್ ಹತ್ರ ದೀಪ ಕೊಡ್ತಾರಲ್ಲ, ಸೊ ಅಲ್ಲೊಂದು ಮೂ ನಾಲ್ಕೈದು ಜನ ಇರೋದ್ರಿಂದ ಒಬ್ರ ಹತ್ರ ಕೊಟ್ಬಿಟ್ಟು ಹೋಗಿದ್ವಿ. ಬಟ್ ಈ ಟೈಮ್ ಯಾರು ಯಾರೂ ಇರಲಿಲ್ಲ ಅಲ್ಲಿ. ಸೊ ಹಾಗಾಗಿ ಒಂದು ಒಬ್ಬರಾದ್ಮೇಲೆ ಒಬ್ಬರು ದೀಪಾರಾಧನೆ ಮಾಡಿಕೊಂಡು ಪ್ರದಕ್ಷಿಣೆ ಎಲ್ಲ ಹಾಕೊಂಡು ಮುಗಿಸ್ಕೊಂಡ್ವಿ. ಫೈನಲಿ ನೋಡ್ತಾ ಇರ್ಬೋದು ದೇವ್ರಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ನನಗಂತೂ ಖುಷಿ ಆಗುತ್ತೆ. ನನಗೆ ಆ ಜಾಗಕ್ಕೆ ಹೋದರೆ ಅಲ್ಲಿಂದ ಬರಬೇಕು ಅಂತಲೇ ಫೀಲ್ ಆಗಲ್ಲ, ಅಷ್ಟು ಚೆನ್ನಾಗಿತ್ತು. ಸೊ ನಾನು ಜಾಸ್ತಿ ವೀಡಿಯೋಸ್ನ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ, ಯಾಕೆಂದರೆ ಪಾಪು ಎತ್ಕೊಂಡೋಗಿರೋದ್ರಿಂದ ವೀಡಿಯೋಸ್ನೆಲ್ಲ ಮಾಡ್ಕೊಳ್ಳೋ ಅಂದರೆ ಒಳಗಡೆ ರಿಸ್ಟ್ರಿಕ್ಷನ್ಸ್ ಏನೂ ಇಲ್ಲ ವೀಡಿಯೋ ಮಾಡ್ಕೊಳ್ಳೋದಕ್ಕೆ, ಬಟ್ ನನಗಾಗಲಿಲ್ಲ ಅಷ್ಟೇ. ಹೆವಿ ಕ್ರೌಡ್ ಇರುತ್ತಲ್ವ, ಅಂದರೆ ಮಗು ಮೊಬೈಲ್ ಹಿಡ್ಕೊಂಡು ದೀಪಗಳನ್ನ ಹಿಡ್ಕೊಂಡು ಕಾಯಿ ಹಿಡ್ಕೊಂಡು ಪ್ರದಕ್ಷಿಣೆ ಆಗ್ತಾ ಇರ್ತೀವಿ, ಪಾಪುನೂ ಇದ್ದ. ಸೊ ಹಾಗಾಗಿ ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ ಅಂತ ಸೊ ಇದನ್ನು ಎಷ್ಟಾಗುತ್ತೆ ಅಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ. ಆ್ಯಂಡ್ ತುಂಬ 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 ಖುಷಿ ಆಗ್ತದೆ ನಂಗೆ. ಅಲ್ಲಿ ನಿಂತ್ಕೊಂಡೆ, ತುಂಬ ಹೊತ್ತು ನಿಂತ್ಕೊಂಡೆ. ಆ್ಯಂಡ್ ಅಲ್ಲಿ ಜಾಗ ಬಿಟ್ಟು ಬರೋದಕ್ಕೆ ಮನಸ್ಸಾಗಲ್ಲ. ರಾಯರ ಮುಂದೆ ನಿಂತ್ಕೊಂಡ್ರೆ ನಮ್ಮ ಕಷ್ಟಗಳನ್ನ ಹೇಳ್ಕೋಬೇಕು ಅಂತಲೇ ಅನಿಸಲ್ಲ, ಅವ್ರ ಮುಂದೆ ನಿಂತರೆ ಸಾಕು ನಮಗೆ. ಸೊ ನಮ್ಮ ಮನಸ್ಸು ಏನು ಅಂತ ಅವ್ರಿಗೆ ಅರ್ಥ ಆಗುತ್ತೆ ಅಂತ ನಾನು ಕೂಡ ನಂಬ್ಕೊಂಡಿದ್ದೀನಿ.
ಸೊ ನಾನು ವಿಡಿಯೋದಲ್ಲಿ ಯಾವುದೇ ರೀತಿ ಜಾಸ್ತಿ ನಾನು ಕ್ಲಿಪ್ಪಿಂಗ್ಸ್ ತೊಗೊಳೋದಕ್ಕಾಗಲಿಲ್ಲ. ನಾನು ನಿಮಗೆ ಹೇಳಿದೆ, ಪಾಪು ಕ್ಯಾರಿ ಮಾಡಿಕೊಂಡು ವೀಡಿಯೋ ಮಾಡ್ಕೊಳ್ಳೋದಕ್ಕೆಲ್ಲ ಆಗಲ್ಲ. ಆ್ಯಂಡ್ ಸ್ವಲ್ಪ ಈ ವೀಕ್ ಸ್ವಲ್ಪ ಅಂದರೂ ಟ್ಯೂಸ್ಡೇ ಅಂದರೂ ಕೂಡ ಜನ ಸ್ವಲ್ಪ ಇದ್ದಿದ್ದರಿಂದ ನಾನು ಮೊಬೈಲ್ನೂ ಕೂಡ ಆಚೆ ಇಟ್ಕೊಳಕ್ಕಾಗ್ತಾ ಇರಲಿಲ್ಲ. ಏಕೆಂದರೆ ಟೈಮ್ ಬೇರೆ ಆಗಿತ್ತು. ಅವ್ರು ಮತ್ತೆ ರಿಟರ್ನ್ ರಾಮನಗರ ಹೋಗಬೇಕು, ಮತ್ತೆ ರಿಟರ್ನ್ ನಾನು ಬ್ಯಾಂಗ್ಳೂರ್ ರಿಟರ್ನ್ ಆಗಬೇಕು ಅಮ್ಮ ಮನೆಗೆ. ಸೊ ಹಾಗಾಗಿ ನಾನು ಬಸ್ಸಲ್ಲಿ ಬರೋದ್ರಿಂದ ನನಗೆ ಟೈಮ್ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ ಬೇಗ ಬೇಗ ಎಲ್ಲ ಮುಗಿಸ್ಕೊಂಡ್ವಿ. ಕ್ರೌಡ್ ಅಂತ ಅಂದರೆ ಜಾಸ್ತಿ ಹೊತ್ತು ಯಾವುದಕ್ಕೂ ವೆಯ್ಟ್ ಮಾಡಲಿಲ್ಲ ನಾವು, ಪಾಪುಯಿಂದ ವೆಯ್ಟ್ ಮಾಡಿದ್ವಿ ಹೊರತು. ಯಾಕೆಂದರೆ ನಾನು ಪಾಪು ಎತ್ಕೊಂಡಿದ್ರೆ ಅವ್ರು ಹೋಗಿ ದೀಪಾರಾಧನೆ ಮಾಡಿ ಬರ್ತಿದ್ರು. ಅವ್ರು ಬಂದಮೇಲೆ ಪಾಪುನ ಅವ್ರ ಹತ್ರ ಕೊಟ್ಬಿಟ್ಟು ನಾನು ಆಮೇಲೆ ಹೋಗ್ತಾಯಿದ್ದೆ. ಸೊ ಹಾಗಾಗಿ ಸ್ವಲ್ಪ ಡಿಲೇ ಆಗ್ತಿತ್ತು, ಸ್ವಲ್ಪ ಟೈಮ್ ಹಿಡೀತು ಅಷ್ಟೇ. ಅಂದರೆ ತುಂಬ ಏನಾಗಿಲ್ಲ, ಒಂದು ಹಾಫ್ ಆನ್ ಅವರ್ ಮುಕ್ ಒಂದು ಮುಕ್ಕಾಲು ಗಂಟೆ ಟೈಮ್ ಸ್ವಲ್ಪ ಹಿಡೀತು. ಯಾಕೆಂದರೆ ಪಾಪುನ ಒಬ್ಬೊಬ್ಬರೇ ನೋಡ್ಕೊಳ್ಳೋದ್ರಿಂದ. ಸೊ ಈ ರೀತಿ ಆಯಿತು. ಆ್ಯಂಡ್ ಇನ್ನೊಂದು ಏನೋ ಹೇಳಬೇಕು ಅಂತ ಅಂದ್ಕೊಂಡೆ. ಸೊ ಮಿನಿ ವ್ಲಾಗ್ ಥರನೇ ಆಗ್ಬೋದೇನೋ ವಿಡಿಯೋ. ಆಲ್ಮೋಸ್ಟ್ ನಾನು ಲಾಸ್ಟ್ ವ್ಲಾಗಲ್ಲೆಲ್ಲ ನಾನು ಕ್ಯಾ ಕ್ಯಾಪ್ಚರ್ ಮಾಡಿ ನಿಮಗೆ ಶೋ ಮಾಡಿದ್ದೀನಿ. ಅಂದರೆ ದೇವಸ್ಥಾನದಾಗಿರ್ಬೋದು, ಹೋಗೋ ದಾರಿ ಆಗಿರ್ಬೋದು, ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ this time ನಾನು ಫಸ್ಟ್ ಟೈಮ್ ಹೋಗಿದ್ದಲ್ಲ ದೀಪಾರಾಧನೆಗೆ. ಸೊ ಹಾಗಾಗಿ ಅದನ್ನೊಂದು ಕ್ಲಿಪ್ಪಿಂಗ್ಸ್ ಚಿಕ್ಕದಾಗಿ ಒಂದು ಶಾರ್ಟ್ ವೀಡಿಯೋ ಮಾಡೋಣ ಅಂದ್ಕೊಂಡೆ. ಬೇಡ, ಒಂದು ಲೆಂತ್ ವೀಡಿಯೋನ ಹಾಕಿ ಸ್ವಲ್ಪ ಮಾತಾಡೋದಿತ್ತು. ಸೊ ಹಾಗಾಗಿ ಅದನ್ನು ಲೆಂತ್ ವೀಡಿಯೋ ಥರನೇ ಮಾಡಿ ಹಾಕೋಣ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ ಪೂರ್ತಿಯಾಗಿ. ಆ್ಯಂಡ್ ಒಂದು ಹೇಳ್ತೀನಿ, ದಯವಿಟ್ಟು ಹೆಣ್ಮಕ್ಳನ್ನ ನಾನು ಕೇಳ್ಕೊಳ್ಳೋದು ಜಾಸ್ತಿ. ಸೊ ನೀವು ಇದೇ ರಾಯರ ಟೆಂಪಲ್ಗೆ ಅಂತಲ್ಲ, ಯಾವುದೇ ದೇವಸ್ಥಾನಕ್ಕೆ ಹೋಗಿ ದಯವಿಟ್ಟು ಜೀನ್ಸ್ ಪ್ಯಾಂಟು ಟೀ ಶರ್ಟ್ನ ವೇರ್ ಮಾಡಬೇಡಿ, ಅಷ್ಟೇ ನಾನು ಕೇಳ್ಕೊಳ್ಳೋದು. ಸೊ ಅದು ನೀವು ಹೊರಗಡೆ ನಿಮ್ಮ ರೀತಿ ನೀವು ಹಾಕೊಳ್ಳೋ ಬಟ್ಟೆ ಬಗ್ಗೆ ಯಾರೂ ಕಮೆಂಟ್ ಮಾಡೋಕ್ಕಾಗಲ್ಲ, ಅದು ನಿಮ್ಮ ಇಷ್ಟ, ಸ್ವತಂತ್ರ ನಮ್ಮದು. ಬಟ್ ದೇವಸ್ಥಾನ ಅಂತ ಬಂದಾಗ ಪರ್ಟಿಕ್ಯುಲರಾಗಿ ಅದಕ್ಕೆ ಅಂತಲೇ ಸಂಪ್ರದಾಯ ಇರುತ್ತೆ. ಸೊ ಅದಕ್ಕೆ ಅಂತಲೇ ಸ್ವಲ್ಪ ಒಂದು ಗೌರವ ಇರುತ್ತೆ. ಸೊ ನಾವು ಕೂಡ ಗೌರವದ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಹಾಗಾಗಿ ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ನಾನು ಅಬ್ಸರ್ವ್ ಮಾಡಿದೆ, ಒಂದು ಟೂ ತ್ರೀ ಮೆಂಬರ್ಸ್ ನಾನು ಅಬ್ಸರ್ವ್ ಮಾಡಿದ್ದು ನಾನಿದ್ದಾಗ. ಬಟ್ ಎಷ್ಟು ಜನ ಆ ಥರ ಬರ್ತಾರೋ ನನಗೂ ಗೊತ್ತಿಲ್ಲ. ಜೀನ್ಸ್ ಮತ್ತು ಜೀನ್ಸ್ ಪ್ಯಾಂಟ್ ಮತ್ತು ಟೀ ಶರ್ಟ್ನ ವೇರ್ ಮಾಡಿ ಮಾಡ್ಕೊಂಡು ದೇವಸ್ಥಾನಕ್ಕೆ ಬಂದಿದ್ದರು. ಸೊ ನನ್ನ ನೋಡಿ ಬೇಜಾರಾಯಿತು. ಆ್ಯಕ್ಚುಲಿ ನನಗೆ ಯಾವ್ದಾದ್ರು ಟೆಂಪಲ್ಗಳಿಗೆ ಹೋದರೆ ಸ್ಯಾರಿ ಹಾಕ್ಕೋಬೇಕು ಅಂದರೆ ತುಂಬ ಇಷ್ಟ. ಬಟ್ ನನಗೆ ಪಾಪು ಇರೋದ್ರಿಂದ, ಸೊ ಗಾಡೀಲಿ ಹೋಗೋದ್ರಿಂದ ಕುತ್ಕೊಳ್ಳೋದಕ್ಕಾಗಲ್ಲ, ಪಾಪುನ ಎತ್ಕೊಂಡು ಅನ್ನೋ ಕಾರಣಕ್ಕೆ ನಾನು ಡ್ರೆಸ್ಗಳನ್ನ ವೇರ್ ಮಾಡ್ತೀನಿ, ಚೂಡಿದಾರ ಹಾಕ್ಕೊಳ್ತೀನಿ. ಸೊ ಅದು ಬಿಟ್ಟರೆ ನನಗೆ ಇವತ್ತು ಅಂದ್ಕೊಂಡೆ ಸೊ ಸ್ಯಾರಿ ಹಾಕ್ಕೊಳ್ಳೋಣ ಅಂತ. ಬಟ್ ಡ್ರೈವ್ ಜಾಸ್ತಿ ದೂರ ಇರುತ್ತೆ, ಮಗುನ ಎತ್ಕೊಂಡು ಕುತ್ಕೊಳ್ಳೋದಕ್ಕಾಗಲ್ಲ, ಕಂಫರ್ಟಬಲ್ ಇರಲ್ಲ ಸ್ಯಾರಿ ಅನ್ನೋ ಕಾರಣಕ್ಕೆ ನಾನು ಡ್ರೆಸ್ನ ವೇರ್ ಮಾಡ್ಕೊಂಡು ಹೋಗಿದ್ದು. ಬಟ್ ನಂಗೆ ತುಂಬ ಖುಷಿ ಆಗುತ್ತೆ ಸ್ಯಾರಿ ಹಾಕೋಬೇಕಿತ್ತು ಅಂತ, ಬಟ್ ಅದು ಆಗಲ್ಲ. ಬಟ್ ಆದರೆ ಹೇಳೋದಿಷ್ಟೇ, ಒಂದು ಡ್ರೆಸ್ ಕೋಡ್ ಅಂತ ಇರುತ್ತೆ. ಬೇರೆ ದೇವಸ್ಥಾನಗಳಲ್ಲಿ, ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲೆಲ್ಲ ಬೋರ್ಡೇ ಹಾಕ್ಬಿಟ್ಟಿರ್ತಾರೆ, ಈ ಥರ ಡ್ರೆಸ್ ಕೋಡೆ ಇರುತ್ತೆ. ಈಗ ಧರ್ಮಸ್ಥಳ, ತಿರುಪತಿಲೆಲ್ಲ ಈ ಥರ ಎಲ್ಲ ಬೋರ್ಡೇ ಹಾಕಿರ್ತಾರೆ. ಸೊ ಡ್ರೆಸ್ಗಳನ್ನ ಇಲ್ಲ ಸ್ಯಾರಿ ಹಾಕ್ಕೋಬೇಕು, ಇಲ್ಲ ಲೆಹೆಂಗಾ ಅಂದರೆ ಮೀನ್ ಏನಪ್ಪ ಲಂಗ ದಾವಣಿ ಇಲ್ಲ ಚೂಡಿದಾರು, ಇದಿಷ್ಟೇ ಡ್ರೆಸ್ಗಳನ್ನ ವೇರ್ ಮಾಡಬೇಕು ಅಂತ ಕಂಪಲ್ಸರಿ ಮಾಡಿರ್ತಾರೆ. ಬಟ್ ಅದೊಂದಕ್ಕೆ ಸೀಮಿತ ಆಗಬಾರ್ದು. ನಾವು ಎಲ್ಲೇ ಒಂದು ಚಿಕ್ಕ ದೇವಸ್ಥಾನಕ್ಕೆ ಹೋದ್ರೂ ಸೊ ಅದಕ್ಕೆ ಆದಂಥ ಗೌರವನ ನಾವು ಕೊಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಆ್ಯಂಡ್ ಅಲ್ಲಿ ಒಳಗಡೆ ಒಂದು ಬೋರ್ಡ್ ಥರನೂ ಹಾಕಿದ್ದಾರೆ. ಓಕೆ, ನಾನು ಅದನ್ನು ಸ್ಕ್ರೀನ್ ಮೇಲೆ ಹಾಕ್ತೀನಿ ನಿಮಗೆ. ಸೊ ಅದು ಕಾಣುತ್ತೆ ಅಲ್ವೋ ಗೊತ್ತಿಲ್ಲ. ಆ ಪ್ರದಕ್ಷಿಣೆಗಳ ಬಗ್ಗೆ ದೇವಸ್ಥಾನದೊಳಗಡೆ ಎಲ್ಲ ಕಡೆ ಒಂದೊಂದು ಸ್ವಲ್ಪ ಬೋರ್ಡ್ಗಳು ಹಾಕಿದ್ದಾರೆ, ಓದ್ಕೋಬೋದು. ಒಂದು ಐದು ನಿಮಿಷ ಕುತ್ಕೊಂಡು ಅದನ್ನು ನೋಡ್ತೀನಿ ಅನ್ನೋರಿಗೆ ಅದೆಲ್ಲ ಗೊತ್ತಾಗುತ್ತೆ. ಆಲ್ಮೋಸ್ಟ್ ಎಲ್ಲ ನೋಡಿರೋಂಗೆ ಟೆಂಪಲ್ ಒಳಗಡೆ ಹೋಗ್ತಾರೆ, ದೇವ್ರ ದರ್ಶನ ಮಾಡ್ಕೊಳ್ತಾರೆ, ದೀಪಾರಾಧನೆ ಮಾಡ್ಕೊಳ್ತಾರೆ, ಬರ್ತಾರೆ. ಅದು ಬಿಟ್ಟರೆ ಸಾರಿ ವಿಡಿಯೋ ಹೋಲ್ಡ್ ಮಾಡಿದೆ. ಪಾಪು ಮಲ್ಕೊಂಡಿದ್ದ, ಸಡನ್ನಾಗಿ ಎದ್ದಿದ್ದಾನಲ್ಲ, ಕೆಮ್ಮು ಸ್ಟಾರ್ಟ್ ಆಗಿಬಿಟ್ಟಿದೆ ಅವನಿಗೆ. ಸ್ವಲ್ಪ ಕಮ್ಮಿ ಆಗಿದೆ, ರಿಕವರ್ ಆಗ್ತಾ ಇದ್ದಾನೆ. ಆ್ಯಂಡ್ ನಾನು ಟಾಪಿಕ್ ಎಲ್ಬಿಟ್ಟೆ. ಟೆಂಪಲಲ್ಲಿ ಒಳಗಡೆ ಹೋಗ್ತಾರೆ, ದರ್ಶನ ಮಾಡ್ತಾರೆ, ದೀಪಾರಾಧನೆ ಮಾಡ್ಕೊಂಡು ಸೇವೆ ಮಾಡ್ಕೊಂಡು ಬಂದ್ಬಿಡ್ತಾರೆ. ಎಷ್ಟೋ ಜನ ಅಲ್ಲಿ ಹಾಕಿರೋಂಥ ಬೋರ್ಡ್ಗಳನ್ನ ಎಷ್ಟೋ ಜನ ಓದೋದೇ ಇಲ್ಲ. ಸೊ ಅದೊಂದು ಬೇಜಾರಾಗುತ್ತೆ. ಆ್ಯಂಡ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ ಎಷ್ಟು ಪ್ರದಕ್ಷಿಣೆ, ಎಷ್ಟು ಯಾ ಯಾವುದಕ್ಕೆ ಎಷ್ಟು ಪ್ರದಕ್ಷಿಣೆ ಹಾಕಬೇಕು ಅನ್ನೋದನ್ನು ಎಲ್ಲ ಪ್ರತಿಯೊಂದನ್ನು ಮೆನ್ಷನ್ ಮಾಡಿರ್ತಾರೆ. ಆ್ಯಂಡ್ ಇನ್ನೊಂದು, ಹೆಣ್ಮಕ್ಳು ಹೇಗಿರಬೇಕು, ಬಟ್ ಡ್ರೆಸ್ ಕೋಡ್ ಬಗ್ಗೆ ಹಾಕಿಲ್ದೇ ಇರ್ಬೋದು, ಬಟ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ ಅಂದರೆ ಅದನ್ನು ನಮಗೆ ನಾವೇ ಅನ್ಕೋಬೇಕು. ಸೊ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ, ಈ ರೀತಿಯಾಗೇ ಇರಬೇಕು ಅಂತ ನಾವಲ್ಲಿ ಅನ್ಕೋಬೇಕು. ಓಕೆ, ನಮಗದು ಬರಬೇಕು ಮನಸ್ಸಲ್ಲಿ. ಕುಂಕುಮ ಇಟ್ಕೊಂಡಿರಬೇಕು, ಕೈಯಲ್ಲಿ ಬಳೆ ಹಾಕಿರಬೇಕು, ಆ್ಯಂಡ್ ಜಡೆ ಕೂದಲನ್ನ ಲೂಸ್ ಹೇರ್ ಬಿಡೋಂಗಿಲ್ಲ. ಈ ಥರ ಎತ್ಕಟ್ಟಿ ಅಂತ ಹೇಳ್ತಾರೆ. ನಾವು ಸಣ್ಣದಾಗಿ ಒಂದು ಕ್ಲಿಪ್ ಹಾಕೊಂಡೋಗಿರ್ತೀವಿ, ಕೂದಲನ್ನ ಬಿಡೋ ಹಾಗಿಲ್ಲ. ಸೊ ಅಲ್ಲಿ ಬೋರ್ಡ್ ಹಾಕಿದ್ದಾರೆ, ಕೂದಲನ್ನ ಗಂಟು ಹಾಕಬೇಕು, ಹಣೆಯಲ್ಲಿ ಕುಂಕುಮ ಇರಬೇಕು, ಕೈಯಲ್ಲಿ ಬಳೆ ಇರಬೇಕು ಅಂತ ಅಲ್ಲಿ ಬರೆದು ಹಾಕಿದ್ದಾರೆ. ಎಷ್ಟೋ ಜನ ಅಬ್ಸರ್ವ್ ಮಾಡಿದ್ದೀನಿ, ಕೆಲವೊಬ್ರು ಕೈಯಲ್ಲಿ ಬಳೆನೇ ಹಾಕಿರಲ್ಲ, ಹಣೆಯಲ್ಲಿ ಕುಂಕುಮ ಇರಲ್ಲ. ಓಕೆ, ಬಟ್ ಡ್ರೆಸ್ಸಲ್ಲೂ ಕೂಡ ನಮಗದು ಸೆನ್ಸ್ ಇರಬೇಕು, ಯಾವ ಜಾಗದಲ್ಲಿ ಇದ್ದೀವಿ ಅಂತ. ಎಲ್ಲ ಜಾಗದಲ್ಲೂ ಒಂದೇ ಥರ ಇರೋದಕ್ಕೆ ಕಷ್ಟ ಆಗುತ್ತೆ. ಸೊ ಅದು ಏನು ಪಿಕ್ನಿಕ್ ಸ್ಪಾಟ್ ಅಲ್ಲ, ಅದು ಎಲ್ಲೋ ಹೋಗ್ತಾ ಇದ್ವಿ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ ಅಂತ ಹೇಳೋದಕ್ಕೆ ಅದು ಪಿಕ್ನಿಕ್ ಸ್ಪಾಟ್ ಅಲ್ಲ, ಗುರುಗಳಿರೋ ಜಾಗ ಅದು. ಸೊ ಅವ್ರಿಗೆ ಗೌರವ ಕೊಡಬೇಕು ಅಂತ ನಾನು ಈ ಮಾತನ್ನು ಹೇಳಬೇಕು ಅಂತ ನಾನು ಬೆಳಿಗ್ಗೆನೇ ಅಂದ್ಕೊಂಡೆ. ಇದ್ರ ಬಗ್ಗೆ ನಾನು ಹೇಳಬೇಕು ಅಂತ ಮೈಂಡಲ್ಲಿ ಬಂದ್ಬಿಡ್ತು ಅದು ನೋಡಿದ ತಕ್ಷಣವೇ. ಸೊ ಅದೊಂದು ಬೇಜಾರಾಯಿತು. ಸೊ ದರ್ಶನ ಎಲ್ಲ ಚೆನ್ನಾಗಾಯಿತು, ಪೂಜೆ ಮಾಡಿದ್ದೇನೋ ಒಂಥರ ಮನುಷ್ಯಕ್ಕೆ ಶಾಂತಿ, ಒಂಥರ ಖುಷಿ ಆಯಿತು ಮನಸ್ಸಿಗೆನೆ. ಸೊ ಒಳಗಡೆ ಎಲ್ಲ ಪ್ರದಕ್ಷಿಣೆ ಹಾಕಿದ್ದು ಅಂದರೆ ತುಂಬ ಹೊತ್ತೇನು ಕಾಯ್ಸ್ ಕಾಯಿಸ್ಲಿಲ್ಲ ರಾಯರು ನಮ್ಮನ್ನ. ಆರಾಮಾಗಿ ದೀಪಾರಾಧನೆ ಮಾಡಿದ್ದು, ಕಾಯಿ ಇಟ್ಕೊಂಡೆಲ್ಲ ಪ್ರದಕ್ಷಿಣೆ ಹಾಕಿದ್ದು, ಹಾಗೆ ಒಂದು ಪ್ರದಕ್ಷಿಣೆ ಹಾಕಿದ್ದು. ನಾನು ಹದಿನೆಂಟು ಸುತ್ತುಗಳನ್ನ ಕಂಪ್ಲೀಟ್ ಮಾಡಿದೆ, ಅವ್ರು ಇಪ್ಪತ್ತೊಂದು ಸುತ್ತನ್ನ ಕಂಪ್ಲೀಟ್ ಮಾಡಿದ್ರು. ಖುಷಿ ಆಯಿತು. ಹಾಗೆ ಹೊರಗಡೆ ಬರ್ತಿದ್ದಂಗೆ ರಾಯರು ತಮ್ಮ ಹತ್ರ ಕರ್ಸ್ಕೊಂಡಿರೋರಿಗೆ ಯಾವತ್ತೂ ಖಾಲಿ ಹೊಟ್ಟೆಲಿ ಕಳ್ಸಲ್ಲ. ಬೆಳಿಗ್ಗೆ ನೀವು ಆರೂವರೆ ಏಳು ಗಂಟೆಗೆ ಹೋದರೂ ಕೂಡ ನಿಮಗೆ ಅಲ್ಲಿ ತಿಂಡಿ ಅನ್ನೋದು ರೆಡಿ ಆಗಿರುತ್ತೆ. ಸೊ ಮೂರು ಥರ ತಿಂಡಿ ಮಾಡಿದ್ರು ಇವತ್ತು ಬೆಳಿಗ್ಗೆ. ಖಾರ ಪೊಂಗಲ್ಲು, ಮೊಸರನ್ನ ಮತ್ತು ಬೆಲ್ಲದನ್ನ, ಮೂರು ಥರ ಐಟಮ್ನ ರೆಡಿ ಮಾಡಿದರು. ಮಾರ್ನಿಂಗು ಬೆಳಿಗ್ಗೆ ನಾಷ್ಟಕ್ಕೆ, ಮಧ್ಯಾಹ್ನ ಊಟಕ್ಕಂತೂ ನಿಮಗೆ ಕೊರತೆನೇ ಇರಲ್ಲ. ಆ್ಯಂಡ್ ಇದು ಅದಕ್ಕೆ ಟೈಮಿಂಗ್ಸ್ ಅಂತಲೂ ಕೂಡ ಇಲ್ಲ. ನೀವು ಯಾವಾಗ ಹೋಗ್ತೀರಾ ಅಲ್ಲಿವರೆಗೂ ಹೋಗ್ತಾ ಜನ ಇದ್ದಷ್ಟು ಜನನೂ ಅಲ್ಲಿ ದಾಸೋಹ ನಡೀತಾನೆ ಇರುತ್ತೆ. ಕೆಲವೊಂದು ಕಡೆ ಎಲ್ಲ ಟೈಮಿಂಗ್ಸ್ ಇರುತ್ತೆ, ಇಷ್ಟು ಗಂಟೆಯಿಂದ ಇಷ್ಟು ಗಂಟೆ ಅಂತ ಮಾತ್ರ. ಬಟ್ ಅಲ್ಲಿ ಯಾವುದೇ ರೀತಿಯಾದ ಟೈಮಿಂಗ್ಸ್ ಇಲ್ಲ.
ಫುಲ್ ಡೇ ಅಂದರೆ ಫುಲ್ ಟೈಮಿಂಗ್ಸಲ್ಲಿ ಊಟ ಕೊಡ್ತಾನೆ ಇರ್ತಾರೆ, ತಂದಲ್ಲಿ ಇಟ್ಬಿಡ್ತಾರೆ, ಯಾರನ್ನೂ ಕಾಯೋಂಥ ಅವಶ್ಯಕತೆ ಇಲ್ಲ. ಲಾಸ್ಟ್ ಟೈಮು ಬಡಿಸೋರಿದ್ರು, ಬಟ್ ಇವತ್ತು ನಾವು ಹೋಗಿದ್ವಲ್ಲ ಪಾತ್ರೆಲೆಲ್ಲ ತುಂಬಿಸಿ ಇಟ್ಬಿಟ್ಟಿದ್ರು. ಸೊ ನಮ್ಗೆ ಎಷ್ಟು ಬೇಕೋ ಹೊಟ್ಟೆ ತುಂಬ ಹೊಟ್ಟೆ ತುಂಬ ಊಟ ಮಾಡ್ಕೊಂಬರ್ಬೋದು. ಅದೊಂದು ಖುಷಿ ಇದೆ. ರಾಯರು ಯಾರನ್ನೂ ಖಾಲಿ ಹೊಟ್ಟೆಲಿ ಕಳಿಸಲ್ಲ, ಸೊ ಅದು ಖುಷಿ ಇದೆ. ಆ್ಯಂಡ್ ಇವತ್ತು ದೀಪಾರಾಧನೆ ಮಾಡಿರೋದ್ರಿಂದ ಈರುಳ್ಳಿ ಬೆಳ್ಳುಳ್ಳಿ ಬಳಸಿರೋಂಥ ಪದಾರ್ಥಗಳನ್ನ ನಾವು ಬಳಸೋ ಹಾಗಿಲ್ಲ. ಅಂದರೆ ಬೇಕಾದ್ರೆ ಮೊಸರನ್ನ ಏನಾದ್ರು ತಿನ್ಬೋದು. ಆ್ಯಂಡ್ ಬಾಕ್ಸ್ ತೊಗೊಂಡೋಗಿ ಕೂಡ ನೀವು ಅಲ್ಲಿಂದನೇ ತೊಗೊಂಬಂದು ಮಧ್ಯಾಹ್ನಕ್ಕೂ ರಾತ್ರಿಗೂ ಊಟನೂ ಕೂಡ ಮಾಡ್ಕೋಬೋದು, ಅದಕ್ಕೆ ಯಾವುದೇ ಅಬ್ಜೆಕ್ಷನ್ಸ್ ಇಲ್ಲ ಅಲ್ಲಿ. ಬಟ್ ನಾನು ಬಾಕ್ಸ್ ತೊಗೊಂಡೋಗಿಲ್ಲ, ಒಂದು ಬಾಕ್ಸ್ ತೊಗೊಂಡೋಗಿದ್ದೆ. ನಾನಾದರೆ ಮನೇಲಿರ್ತೀನಿ, ಸೊ ಮೊಸರನ್ನ ಏನಾದ್ರು ತಿನ್ಕೋಬೋದು. ಬಟ್ ನಮ್ಮ ಮನೆಯವ್ರಿಗೆ ಅಂಗಡಿಗೆ ಹೋಗ್ತಾರೆ, ಶಾಪ್ ಡೈರೆಕ್ಟ್ ಶಾಪ್ಗೆ ಹೋಗ್ತಾರಲ್ಲ, ಹಾಗಾಗಿ ಮಧ್ಯಾಹ್ನಕ್ಕೆ ಊಟಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಬಾಕ್ಸ್ ತೊಗೊಂಡೋಗಿದ್ವಿ. ಅವ್ರು ಪೊಂಗಲ್ ತೊಗೊಂಡೋದ್ರು. ಆ್ಯಂಡ್ ಇದೊಂದು ಅಪ್ಡೇಟ್ ಆಗಿದೆ. ಆ್ಯಂಡ್ ಇನ್ನು ನೆಕ್ಸ್ಟ್ ವಾರದಿಂದನೂ ಕಂಟಿನ್ಯೂಸ್ ಆಗಿ ಹೋಗ್ತಾನೆ ಇರ್ತೀವಿ, ಪ್ರತಿ ಮಂಗಳವಾರ ಇನ್ಮೇಲೆ ಮಾಡ್ತೀವಿ. ಬಟ್ ಪರ್ಸ್ನಲ್ ಪ್ರಾಬ್ಲಮ್ ಇನ್ನು ಹೆಣ್ಮಕ್ಳಿಗೆ ಪರ್ಸ್ನಲ್ ಪ್ರಾಬ್ಲಮ್ ಇದ್ದಾಗ ಮಾತ್ರ ಆ ವೀಕ್ನ ಸ್ಕಿಪ್ ಮಾಡಿದ್ರು ನೋ ಪ್ರಾಬ್ಲಮ್, ಕಂಟಿನ್ಯೂ ಮಾಡಬೇಕು. ಒಟ್ನಲ್ಲಿ ಹದಿನೆಂಟು ವಾರನ ಕಂಪ್ಲೀಟ್ ಮಾಡಬೇಕು, ಅಂದರೆ ಇಂತಿಷ್ಟು ತಿಂಗಳುಗಳೊಂದಿಗೆ ಕಂಪ್ಲೀಟ್ ಮಾಡಬೇಕು ಅಂತ ಇರುತ್ತೆ. ನಾವು ಕರೆಕ್ಟಾಗಿ ವಾರ ವಾರ ಒಂದು ವಾರನೂ ಸ್ಕಿಪ್ ಮಾಡದೆ ಮಾಡ್ತೀವಿ ಅಂದರೆ ಒಂದು ನಾಲ್ಕು ನಾಲ್ಕೂವರೆ ತಿಂಗಳಲ್ಲೆಲ್ಲ ಮುಗ್ದೋಗ್ಬಿಡುತ್ತೆ. ಬಟ್ ನಮ್ಗಲ್ಲಿ ಟೈಮಿಂಗ್ಸ್ ಹಾಕಿದ್ದಾರೆ, ಏಳು ತಿಂಗಳು ಒಳಗಡೆ, ಅಂದರೆ ಹದಿನೆಂಟು ವಾರ ದೀಪಗಳನ್ನ ಹಚ್ತೀನಿ ಅನ್ನೋರಿಗೆ ಏಳು ತಿಂಗಳ ಕಾಲಾವಕಾಶ ಇರುತ್ತೆ. ಯಾಕೆಂದರೆ ಅದರಲ್ಲಿ ಎಸ್ಪೆಷಲಿ ಲೇಡೀಸ್ಗೆ ಎಲ್ಲ, ಜೆಂಟ್ಸ್ಗಾದರೆ ಅಂದರೆ ಏನೋ ಪರ್ಸ್ನಲ್ ಪ್ರಾಬ್ಲಮ್ ಇರುತ್ತೆ, ಅವತ್ತೇನೋ ಬರೋದಕ್ಕಾಗಿರಲ್ಲ, ಏನೋ ಒಂದು ಕಾರಣಗಳಿಂದ ರೀಸನ್ ತಪ್ಪೋಗಿರುತ್ತಲ್ವ. ಸೊ ಅದಕ್ಕೆ ರಿಕವರ್ ಆಗಲಿ ಅನ್ನೋ ಕಾರಣಕ್ಕೆ ಇಂತಿಷ್ಟು ತಿಂಗಳುಗಳಲ್ಲಿ ಆ ಒಂದು ದೀಪಾರಾಧನೆನ ಮುಗಿಸ್ಬೇಕು ಅಂತ ಬಂದಿರುತ್ತೆ. ಇಪ್ಪತ್ತೊಂದು ವಾರ ಮರ ಮಾಡಿರೋರಿಗೆ ಎಂಟು ತಿಂಗಳು ಅಂತ ಟೈಮ್ ಕೊಡ್ತಾರೆ, ಒಂದು ತಿಂಗಳು ಎಕ್ಸ್ಟೆಂಡ್ ಇರುತ್ತೆ. ನಮಗೆ ಸೆವೆನ್ ಮಂತ್ಸ್ ಇರುತ್ತೆ, ಅವ್ರಿಗೆ ಏಯ್ಟ್ ಮಂತ್ಸ್ ಇರುತ್ತೆ. ಅಂದರೆ ಹದಿನೆಂಟು ವಾರ ಮಾಡೋರಿಗೆ, ಇಪ್ಪತ್ತೊಂದು ವಾರ ಮಾಡೋರಿಗೆ ಈ ಥರ ಒಂದು ಟೈಮಿಂಗ್ಸ್ನ ಕೊಟ್ಟಿರ್ತಾರೆ. ಸೊ ಆ ಒಂದು ಸ್ಕೆಡ್ಯೂಲ್ ಮಾಡಿಕೊಂಡು ನಾವು ಆದಷ್ಟು ತಪ್ಸೋಕ್ಕೆ ಹೋಗಬಾರ್ದು. ಅಯ್ಯೋ ಬಿಡು, ಏಳು ತಿಂಗಳವರೆಗೂ ಟೈಮ್ ಇದೆಯಲ್ಲ ಮಾಡ್ಕೊಳ್ಳೋಣ ಅನ್ನೋದು ನೆಗ್ಲಿಜೆನ್ಸಿ ಬೇಡ. ಬಟ್ ಹೆಣ್ಮಕ್ಳಿಗೆ ಪರ್ಟಿಕ್ಯುಲರಿ ಅಂದರೆ ಅವರ ಒಂದು ಮಂತ್ಲಿ ಪ್ರಾಬ್ಲಮ್ಸ್ಗಳಲ್ಲಿ ಹೋಗೋದಕ್ಕಾಗಲ್ಲ. ಸೊ ಆ ಒಂದು ಟೈಮಲ್ಲಿ ಸ್ಕಿಪ್ ಮಾಡಿದ್ರೆ ನೋ ಪ್ರಾಬ್ಲಮ್. ಬಟ್ ಕೆಲವರು ಏನೋ ಒಂಥರ ಲೇಸಿತನ ಮಾಡಬೇಕಾ ಹೋಗಬೇಕಾ ಈ ಥರ ಮನಸ್ಥಿತಿ ಇರೋರಿಗೆ ದಯವಿಟ್ಟು ಯಾರೂ ಹರಕೆಗಳನ್ನ ಕಟ್ಕೋಬೇಡಿ. ಏಕೆಂದರೆ ರಾಯರು ಮನಸ್ಸಿದ್ರೆ ಮಾತ್ರ ಮಾಡಿ ಅಂತ ಹೇಳಿರ್ತಾರೆ. ಅಕಸ್ಮಾತ್ ನಿಮ್ಮ ಕೈಲಿ ಆಗಲಿಲ್ವಾ, ಬೇಡ, ಯಾವಾಗೋ ಒಂದ್ಸರಿ ಬನ್ನಿ, ದರ್ಶನ ಮಾಡಿ, ಪ್ರದಕ್ಷಿಣೆ ಹಾಕ್ಕೊಳ್ಳಿ, ಹೋಗಿ ಸಾಕು ರಾಯರಿಗೆ ಅಷ್ಟು ಮಾಡಿದ್ರೆ. ಬಟ್ ನಿಮ್ಮಲ್ಲಿ ಹೇಳ್ಕೊಳಕ್ಕಾಗದಿರೋ ಕಷ್ಟಗಳಿರುತ್ತೆ, ನೋವುಗಳಿರುತ್ತೆ, ಅದನ್ನೆಲ್ಲ ರಾಯರ ಹತ್ರ ಹೇಳ್ಕೋಬೇಕು ಅಂದಾಗ ಈ ಥರ ಒಂದು ಪ್ರತಿ ವಾರನೂ ಒಂದೊಂದು ಸ್ಕೆಡ್ಯೂಲ್ ಥರ ಮಾಡ್ಕೊಂಡು ಬಂದರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ. ಸೊ ಇದಿಷ್ಟು ಇವತ್ತಿನ ಬ್ಲಾಗ್ ಆಗಿತ್ತು. ನಾನು ಜಾಸ್ತಿ ಏನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ, ಒಂದಷ್ಟು ಅಪ್ಡೇಟ್ಗಳನ್ನ ಒಂದಷ್ಟು ಮಾತುಗಳನ್ನ ಹೇಳಬೇಕು ಅಂತ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಯಾರು ದೇವಸ್ಥಾನಗಳಲ್ಲಿ ಈ ತಪ್ಪನ್ನು ಮಾಡಬೇಡಿ ದಯವಿಟ್ಟು ಅಂತ ಹೇಳ್ತಾ, ಇನ್ನು ಪ್ರತಿ ವಾರನೂ ಹೋಗ್ತೀನಿ, ಪ್ರತಿ ವಾರನೂ ವೀಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ನೆಕ್ಸ್ಟು ಶಾರ್ಟ್ ವೀಡಿಯೋಗಳು ಬರುತ್ತಾ ಲಾಂಗ್ ವೀಡಿಯೋಸ್ ಬರುತ್ತಾ ಗೊತ್ತಿಲ್ಲ, ಆದಷ್ಟು ಕ್ಯಾಪ್ಚರ್ ಮಾಡೋಕೆ ಮಾಡ್ತಾ ಹೋಗ್ತಾ ಇರ್ತೀನಿ, ಓಕೆನಾ. ಸೊ ಇಲ್ಲಿಗೆ ನನ್ನ ಬ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಆ್ಯಂಡ್ ವ್ಯೂಸು ಬರ್ತಾ ಬರ್ತಾ ಒಂದೊಂದು ವೀಡಿಯೋಗೆ ವ್ಯೂಸು ಬರ್ತಾ ಇದೆ, ಒಂದೊಂದು ವೀಡಿಯೋಗೆ ವ್ಯೂಸ್ ಬರ್ತಾ ಇಲ್ಲ. ಆ್ಯಂಡ್ ಸಬ್ಸ್ಕ್ರೈಬರ್ಸು ಅಷ್ಟೇ ಸ್ಟ್ರಕ್ ಆಗಿದೆ. ನನ್ನ ಪ್ರಯತ್ನ ನಾನು ಮಾಡ್ತಾ ಇರ್ತೀನಿ, ಅದಕ್ಕೆ ಯಾವತ್ತಾದರೂ ಒಂದಿನ ಫಲ ಸಿಕ್ಕೇ ಸಿಗುತ್ತೆ. ಸೊ ಹಾಗಾಗಿ ನಾನು ಯಾವುದನ್ನು ಅರ್ಧಕ್ಕೆ ಕೈ ಬಿಡಲ್ಲ.
ಇವತ್ತು ಕೆಳಗಡೆ ಇರ್ಬೋದು, ಒಂದಲ್ಲ ಒಂದಿನ ಮೇಲೆ ಕೆತ್ತೆ ಎತ್ತುತ್ತಾರೆ ದೇವರು. ಸೊ ಆ ಒಂದು ನಂಬಿಕೆ ನನಗಿದೆ. ಹಾಗಾಗಿ ಧೈರ್ಯ ಕಳ್ಕೊಳ್ಳಲ್ಲ, ನನ್ನ ಕೆಲಸ ನಾನು ಮಾಡ್ತಾ ಹೋಗ್ತೀನಿ. ಒಂದಲ್ಲ ಒಂದಿನ ನನ್ನ ಕೈ ಹಿಡ್ದೇ ಹಿಡಿತಾರೆ ರಾಯರು ಅಂತ ನಂಬ್ತೀನಿ. ಸೊ ರಾಯರಿದ್ದಾರೆ, ಇದಷ್ಟೇ ಹೇಳ್ತೀನಿ.